Hi hello friends, welcome back to Music Lover Chaitumari YouTube channel. So ಇವತ್ತು ನನ್ನ ಮಗಳು vidyabhyas ಶುರು ಮಾಡಬೇಕು ಅಂತ ಅಂದ್ಕೊಂಡ ಶುರು ಮಾಡೀನಿ. ಫಸ್ಟ್ಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡ್ರಿ, ಅವರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತೀನಿ. ನೀನು ಯಾಕಮ್ಮ ನಗಾಕತ್ತಿ? ಕುಂತ್ಕೊ ಹೇಳ್ತೀನಿ. ಅಂದ್ರೆ ಇವತ್ತು ಹೆಂಗೆ vidyabhyas ಶುರು ಮಾಡಿಸ್ಬೇಕಂತಂದ್ರೆ ನಮ್ಮ ಜಾನುಗ ಅವ್ರ ಪಪ್ಪಾಗ ಹೇಳಿದ್ನಿ ಪಾಟಿ ತೊಗೊಂಬ ಅಂತ ಹೇಳಿದ್ನಿ. ಆದ್ರೆ ಅವ್ರ ಪಪ್ಪ ಪಾಟಿ ತಂದಿಲ್ಲ. ಅದ್ರ ಬದ್ಲಿ ಬುಕ್ಸ್ ತಂದಾನ. ಒಂದು ಬುಕ್, ಸೀಸ್ ಮತ್ತು ಕ್ವಾಟ್ರಬಲ್, ಶಾರ್ಪ್ನರ್ ತಂದಾನ. ಎಲ್ಲರಿಗೂ ಗೊತ್ತಿರೋ ಹಂಗೆ ಫಸ್ಟ್ vidyabhyas ಶುರು ಆಗ್ಬೇಕಂತಂದ್ರೆ ತವ್ರ ಮನೆಯವ್ರ ಕಡೆಯಿಂದ ಆಗ್ಬೇಕು, ನಮ್ಮ ತವ್ರ ಮನೆಯವ್ರ ಕಡೆಯಿಂದ. ಅದಕ್ಕಂತೆ ನಮ್ಮಪ್ಪ ಸಕ್ಕರೆ ಆಕಿಗೆ ಆಗ ನೈನ್ ಮಂತ್ ಒಳಗೆ ಬ್ಯಾಗೆಲ್ಲ ಕೊಡ್ಸಾನ. ನಾನು ಆಗ ತೊಗೊಂಬ ಅಂತ ಎಲ್ಲ ಜಗಳ ಮಾಡಾಕ್ತಿದ್ನಿ ನಮ್ಮ ಅಪ್ಪಾಗ. ವಾವ್, ನಿಂದಲ್ಲ ಇದು ಬ್ಯಾಗ್ ಜಾನು? ಓ ನೈನ್ ಮಂತ್ ಒಳಗೆ ಈಕಿಗೆ ಯಾಕೆ ಬ್ಯಾಗ್ ತೊಗೊಂಬರಕ್ಕೆ ಹೇಳಿದ್ನಂತಂದ್ರೆ, ಈಕಿ ಜವಳ ಎಲ್ಲ ಅಲ್ಲೇ ಚಂದ್ರಗಿರಿ ಒಳಗೆ ತೆಗ್ಸಿದೀವಿ ನಾವು ನಮ್ಮ ಜಾನುನ್ ಜವಳ. ನೈನ್ ಮಂತಿಗೆ ಜವಳ ತೆಗ್ಸೋದಾತ. ಅಲ್ಲೇ ಈಕಿ ಕೈಲೇ ಅಕ್ಷರಾಭ್ಯಾಸ ಮಾಡಿಸ್ಬೇಕಂತ ತಿಳ್ಕೊಂಡ ತೊಗೊಂಡ್ ಬಂದ್ವಿ. ಆದ್ರೆ ಅಲ್ಲಿದ್ರ ಭಾಳ ಗದ್ದಲ ಮತ್ತು ಸಿಕ್ಕಾಪಟ್ಟೆ ಲೇಟ್ ಆಗಿತ್ತು. ಹಾಗಾಗಿ ಅದ ಜೋಳ ತೆಗ್ಸೋ ಕಾರ್ಯಕ್ರಮನ ಭಾಳ ಲೇಟ್ ಆತ. ಹಾಗಾಗಿ ಎಲ್ಲ ನಾವು ಇದ್ರದ್ದು ಉಸಾಬರಿನ ಮಾಡಲಿಲ್ಲ. ನನಗೆ ಬೇಜಾರಾತ ಖರೆ. ಇವತ್ತು ನನ್ನ ಮಗಳ vidyabhyas ಇವತ್ತಿನಿಂದ ಶುರು. ಆದ್ರೆ ನಾ ಆಕಿ vidyabhyas ಹೆಂಗೆ ಮಾಡಿಸ್ಬೇಕಂತ ತಿಳ್ಕೊಂಡಿದ್ನಂದ್ರೆ ಶೃಂಗೇರಿಗೆ ಹೋಗಿ ಮಾಡಿಸ್ಬೇಕಂತ ಭಾಳ ಆಸೆ ಇತ್ತು. ಸೊ ಒಂದಿನ ಆಕಿ ಇನ್ನೂ ಸ್ಕೂಲ್ಗೆ ಹೋಗೋದು ಭಾಳ ದಿನ ಐತಿ, ಅಷ್ಟ್ರೊಳಗೆ ಶೃಂಗೇರಿಗೆ ಹೋಗಿ ಒಂದ್ಸಲ ಆಕಿಗೆ ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಬರ್ಬೇಕಂತೆಲ್ಲ ಆಸೆ ಐತೆ ನನಗೆ. ಅದಕ್ಕೋಸ್ಕರ ಅಲ್ಲಿ ಶೃಂಗೇರಿದ್ದು ಸ್ವಲ್ಪ ಡೀಟೇಲ್ಸ್ ಹೇಳ್ಬಿಡ್ತೀನಿ ನಾನು. ಅಲ್ಲಿ ಹೋಗ್ಬೇಕಂತಂದ್ರೆ ಬೆಳಗ್ಗೆ ಎಂಟು ಗಂಟೆಯಿಂದ ಶುರು ಆಗಿ ಎರಡು ಗಂಟೆವರೆಗೂ ಇರ್ತೈತಲ್ಲ ಅಕ್ಷರಾಭ್ಯಾಸ ಮಾಡಿಸ್ಬೋದು. ಮತ್ತು ಯಾವ ಏಜಿನ ಮಕ್ಳಿಗೆ ಮಾಡಿಸ್ಬೋದು ಅಂತಂದ್ರೆ ಒಂದು ಎರಡರಿಂದ ಆರು ವಯಸ್ಸಿನ ಮಕ್ಕಳವರೆಗೂ ಅಕ್ಷರಾಭ್ಯಾಸ ಮಾಡಿಸ್ಬೋದು. ಅಲ್ಲಿ ಏನು ಕೊಡ್ತಾರಪ್ಪ ಅಂತಂದ್ರೆ ಅಲ್ಲಿ ಫೀಸ್ ತುಂಬಬೇಕಾಗಿರ್ತೈತೆ ನಾವು. ಒಂದು ಫೈವ್ ಹಂಡ್ರೆಡ್ ರೂಪಾಯಿ ತೊಗೋತಾರೆ ಒಂದು ಮಗುವಿಗೆ, ಫೈವ್ ಹಂಡ್ರೆಡ್ ರೂಪಾಯಿ ತೊಗೋತಾರೆ. ಅದಕ್ಕೋಸ್ಕರ ನಾನು ಒಂದು ಐದುನೂರು ರೂಪಾಯಿ ಹೋದ್ರೆ ಹೋಗಲಿ, ನಮ್ಮ ಜಾನುಗ ಅಲ್ಲೇ ಅಕ್ಷರಾಭ್ಯಾಸ shrungeri ಶಾರದಾಂಬಿಕೆ ದೇವಸ್ಥಾನದೊಳಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕಂತ ಐತಿ. ಈಗ ಸುಮ್ ತಾಂತ್ರಿಕವಾಗಿ ಈಗ ಮನ್ಯಾಗ ಹುಡುಗರು ಸಾಲಿಗೆ ಹೋಗ್ತಿರ್ತಾವ, ಅವ್ರನ್ನ ನೋಡಿ ಆಕಿನೂ ಹಠ ಮಾಡ್ತಿರ್ತಾಳೆ, ಭಾಳ ಕಿರಿಕಿರಿ ಮಾಡ್ತಾಳೆ. ಅವ್ರದ್ದೆಲ್ಲ ಬುಕ್ಸ್ ತೊಗೊಂಬರೋದು, ಪೆನ್ ತೊಗೊಂಬರೋದು, ಸೀಸ್ ತೊಗೊಂಬರೋದು, ಈ ಥರ ಎಲ್ಲ ಮಾಡ್ತಿರ್ತಾಳೆ. ಹಾಗಾಗಿ ಆಕಿಗೋಸ್ಕರ ಇವತ್ತು ನಾವು ಬುಕ್ಸ್ ತಂದೀವಿ. ನಮ್ದು ಸಣ್ಣ ಸಣ್ಣ ವಿಷಯಗಳನ್ನ ದೊಡ್ಡದಾಗಿ ತೋರಿಸ್ಕೋತೀವಿ. ಯಾಕಂತಂದ್ರೆ ನಮ್ಗೆ ಅಕ್ಕಿನ ಒಂದು ಮೆಮ್ರಿ, ಆಕಿ ಏನು ಬರುತ್ತೆ ನೋಡಿ ಆಕಿದೆಲ್ಲ vidyabhyas ಸಕ್ರ ನಮ್ದೊಂದು ಮೆಮ್ರಿನ. ಅದಕ್ಕೋಸ್ಕರ ಇವತ್ತು ಆಕಿಗಾಗಿ ಲಾಗ್ ಮಾಡಾಕತ್ತೀನಿ ನಾನು. ಆಕಿಗೆ ಬುಕ್ಸ್ ಈ ಬ್ಯಾಗ್ ನೋಡಿನ ಖುಷಿ ಆಗಿದೆ ಆಕಿಗೆ. ಸ್ಕೂಲ್ ಹೋಗ್ತೇನೋ ನೀನು? ಓಕೆ, ಹ್ಞೂ
ಮತ್ತು ನಿನಗೆ ಬುಕ್ ಕೊಡ್ಲನ್ನ? ಬುಕ್ ಬೇಕಾ?
ಬುಕ್ ಬೇಕಾ?
ಆ ಆ?
ಬುಕ್ಸ್ ಕೊಡ್ತಾನೆ ನೋಡ್ರಿ ಅವರಪ್ಪ. ಎಷ್ಟು ಖುಷಿ ಮಾಡ್ತಾಳೆ ಇವತ್ತಾಕಿ, ಖುಷಿ ಆಗತ್ತಾ?
ನೋಡಿ ಏನ ಕೊಡೋದು ಮೊದ್ಲ.
ಅಲ್ಲಿ ಮ್ಯಾಗ್ ಇಟ್ಟಿದ್ದೀವಿ ನಾ ಅದನ್ನ ಬುಕ್ಸ್ ಆಕಿ ಇನ್ನು.
ಆ ಬೀಳ್ತೈತಿ.
ಶಾರ್ಪ್ನರ್, ರೇಸರ್ ಅಲ್ಲಿ.
ಅಲ್ಲೇ ಐತಿ.
ಹ್ಮ್
ತೆಗೆದಿಟ್ಟಿದ್ದೆ.
ಹಾ, ಇದು ರಬ್ಬಲ್ನು ತಗೊಂಡ್ಬಿಟ್ಟಿನಿ ನೋಡು. ಏನೇನು ಹೇಳಿದ? ಇದು ಕಾಟ್ ರಬ್ಬಲ, ಇದು ಶಾರ್ಪ್ನರ್, ಇದು ಪೆನ್ ಪಪ್ಪಂದೈತಿ. ಇಂಥ ಪೆನ್ ತಗೊಂಡ ಮೈಯೆಲ್ಲ ಹೆಂಗೆ ಬರ್ಕೊಂಡ ಅಂದ್ರೆ, ಈಗ ಕೈ ಕಾಲು ಮುಖ ತೊಳ್ದಿನಿ ನಾನು, ಅದಕ್ಕೆ ಇಲ್ಲೇನೋ ಕಾಣಿಸೋದಿಲ್ಲ. ಇಲ್ಲಿ ಬರ್ಕೊಂಡಾಳ ವಾಪಸ್ ಇಂತಲ್ಲೆಲ್ಲ ಕಾಲಿಗದು ಎಲ್ಲ ಗೀಚ್ ಹಾಕೋತಿರ್ತಾಳ ನೋಡ್ರಿ. ಇಲ್ಲೆಲ್ಲ ಎಷ್ಟು ಬರ್ಕೊಂಡಾಳ ನಮ್ಮ ಜಾನು. ಪೆನ್ ಸಿಕ್ಕ್ರೆ ಅಂತೂ ಈ ಥರ ಮಾಡ್ಕೋತಾಳ ಸುಮ್ಮ. ಅದಕ್ಕೋಸ್ಕರ
ಅದು ನಂದ ಪೇನ್ ಐತನ?
ಸಿಸಿಲಿ. ಹಾ, ಮತ್ತು ನಿಂದ ಐತಿ.
ಅದಂತೀನಿ ನಾ ಡೈಲಿ ನಂದು ಒಂದೊಂದು ಪೇನ್ ಎಲ್ಲಿ ಹೋಗ್ತೈತಿ?
ಓ, ಅಲ್ಲಿ ಮ್ಯಾಗ ಇಟ್ಟಿದ್ದಪ್ಪ ಇವತ್ತು, ಅದಕ್ಕೆ ತಗೊಂಡೀನಿ.
ಹ್ಞೂ ಹ್ಞೂ
ನಿಂದ ಡೈಲಿ ಒಂದೊಂದು ಪೆನ್ ತಗೊಂಡು ನಾ ಏನು ಮಾಡಲಿ? ಸೊ ಇದಕ್ಕೆ ನನ್ನ ಮಗಳಿಗೆ ಇವತ್ತು ಅಕ್ಷರಾಭ್ಯಾಸ ಮಾಡಿಸ್ತೀನಿ. ಬಟ್
that is ಆ ಪೇನ್ ತೆಗಿತಾಳೆ ನೋಡು, ಪೇನ್ಲೇನೆ ಬರುತ್ತಾಳೆ.
ನೋಡ್ರಿ, ಅವ್ರ ಪಪ್ಪ ಏನು ಹೇಳ್ಬೇಕು ಅವ್ರ ಪಪ್ಪಾಗ, ಟೂ ಲೈನಿಂದಾದ್ರೂ ತರಬೇಕು, ಒನ್ ಲೈನಿಂದಾದ್ರೂ.
ಅರೇ two line and four line ತಂದಿಲ್ಲ, ಫೋರ್ ಲೈನ್ ಐತೆ ಅದ.
ಹ್ಮ್ ನಾಲ್ಕು ಗೆರೆ ಇತ್ತ ನಾನು ಹೋಗಿ ಹೋಗಿ ಒಂದ್ ಗೆರೆದಾರ ತರಬೇಕು, ಎರಡು ಗೆರೆದಾರ ತರ್ಬೇಕು, ಇಲ್ಲಿಕ ಚ ಚೌಕ ಗೆರೆ ಆದ್ರೂ ತರ್ಬೇಕು.
ಮತ್ತೆ ಅರೇ ಒನ್ ಗೆರಿದ ಈ ಲೆಫ್ಟ್ ಸೈಡ್ ಐತ್ಲ ನೋಡು, ಎಲ್ಲ ತಂದೈತೆ ಅದ್ರಾಗ. ಒಂದ್ ನೋಡು, ಎರಡು ಗೆರಿದ್ ಬೇಕಾಗಿದ್ರೆ ಫಸ್ಟ್ ಪೇಜ್ ಐತಿ ನೋಡು, ಒನ್ ಲೈನ್ದಾಗ.
ಏನ್ ಡಾರ್ಲು ನನ್ನ ಗಂಡ ಬ್ಯಾಡ ಅನ್ಸಿದ್ದೆ.
ಅರೇ ಎಲ್ಲ ಲೈನ್ ಅದಾವ ಅದ್ರಾಗ, ಮಿಕ್ಸ್ ಲೈನ್ ಅದಾವ.
ಅದ ಹೇಳಾಕತ್ತಿದ್ದವ, ಇನ್ ಬಂದ ದಗ್ದಕ್ ಹೋಗಿ ಬಂದ್ ಸ್ವಲ್ಪ ಅಭ್ಯಾಸ ಮಾಡ್ಸುತ್ ಬಾ ಅಂತಂದ್ರ, ಏ ನಾನು ನಾನು ಹೆಂಗೆ ಪಾಸ್ ಮಾಡ್ಕೊಂಡಿನ ನನಗ ಗೊತ್ತಿಲ್ಲ, ನೀನ ಅಭ್ಯಾಸ ಮಾಡಿಸ, ನಾ ಸ್ಕೂಲ್ಗೆ ಹೋಗಿಲ್ಲ, ಹೆಂಗೆಂಗಾರ ಅಭ್ಯಾಸ ಮಾಡೀನಿ, ಮಾಡಿ ಪಾಸ್ ಆಗೀನಿ, ನೀನ ಅಭ್ಯಾಸ ಮಾಡ್ಸೋದು ಅಂತ ಹಿಂಗೆಲ್ಲ ಹೇಳಾಕತ್ತಿದ್ದ.
ಹ್ಮ್
ಕರೆ ಕೇಳಿದ್ರ ತಂದೆ ತಾಯಿ ಎಜುಕೇಟೆಡ್ ಇರ್ಬೇಕು ಮಕ್ಳಿಗೆ ಕಲ್ಸಕ್ಕೋಸ್ಕರ ಆದ್ರೆ ಅಲ್ಪ ಸ್ವಲ್ಪ ಆದ್ರೂ ಕಲ್ತಿರ್ಬೇಕಂತ ಅನ್ಕೋತೀನಿ ನಾನಂತೂ. ಇಲ್ಲಿಕಂದ್ರೆ ಭಾಳ ಪ್ರಾಬ್ಲಮ್ ಆಗುತ್ತೆ.
ನಮ್ಮ ತಂದೆ ತಾಯಿ ಅಂತೂ ಏನೂ ಕಲ್ತಿದ್ದಿಲ್ಲ, ನಮಗೂ ಹಂಗೆ ಪ್ರಾಬ್ಲಮ್ ಆಕಿತ್ತ. ಬಟ್ ನಾವಂತರೂ ಶಾರ್ಪ್ ಇದ್ನಿ, ಬಟ್ ಬರ್ತಾ ಬರ್ತಾ ಭಾಳ ದಡ್ಡಾಗೀನಿ. ಈಗ ನನ್ನ ಮಗಳು ಫಸ್ಟ್ ಯಾರು ಹಿಂಗೆ ಇಂಟ್ರೆಸ್ಟ್ ತೋರಿಸ್ತಾರೆ ನೋಡ್ರಿ, ಅವರೇ ಇಕ್ಕಟ್ಟ ದಡ್ಡ ಆಗೋದು. ಈಗ ಎಷ್ಟು ಇಂಟ್ರೆಸ್ಟ್ ತೋರ್ಸಾಕತ್ತಾಳ ಈಕೆ, ಈಗ ಶಾರ್ಪ್ ಇರ್ತಾರೆ ಇವ್ರೆ, ಮುಂದೆ ಬರ್ತಾ ಬರ್ತಾ ಆತ್ ನೋಡ್ರಿ ದಡ್ಡು, ಸಿಕ್ಕಾಪಟ್ಟೆ ದಡ್ರ ಆಗ್ತಾರ. ಹೋಮ್ಮ ತಗೋ, ನೀನು ಶಾರ್ಪ್ನರ್ ತೊಗೊಂಡು ಬರ್ದು ಬಿಡಿ. ಈಗ ಏಜಿನ ಮಕ್ಕಳಿಗೆ ಶುರು ಮಾಡ್ಬೇಕು ನಾವು, ಇವಾಗ ನಿಂತ್ರ ಶುರು ಮಾಡ್ಬೇಕು. ಏನಿಲ್ಲ ಅಂದರೂ ಎರಡು ವರ್ಷದ ಮಕ್ಕಳಿಗೆ ನಲ್ವತ್ತು skills ಆದರೂ ಗೊತ್ತಿರ್ಬೇಕಂತ. ನನ್ನ ಮಗಳಿಗಂತೂ ಇನ್ನೂ ಒಂದು ಸ್ಕಿಲ್ ಗೊತ್ತಿಲ್ಲ. ಅದಕ್ಕೆ ಯಾವ ಥರ ನಲ್ವತ್ತು ಸ್ಕಿಲ್ ಅದಾವ ಅಂತ ಅನ್ನೋದೂ ನಾನು ಇನ್ನೂ ತಿಳ್ಕೊಂಡಿಲ್ಲ. ಬಟ್ ಎರಡು ವರ್ಷದ ಅನ್ನೋಕ ಸ್ಕಿಲ್ಗಳೆಲ್ಲ ಗೊತ್ತಿರ್ಬೇಕು, ಒಂದು ನಲ್ವತ್ತಾದರೂ ಸ್ಕಿಲ್ ಗೊತ್ತಿರ್ಬೇಕು. ಫೋರ್ಟೀನ್ ಅಂತ ನಾವು ಇನ್ನೂ ಒಂದು ಕಲ್ಸಕ್ಕೆ ನೆಲೆ ಇರಂಗಿಲ್ಲ. ಮಕ್ಳಿಗೆ ಅಷ್ಟೆಲ್ಲ ಕಲ್ಸಿರ್ತಾರೆ ಹೇಳ್ಬೇಕಂದ್ರೆ, ಅದರೆಲ್ಲ ಕಲ್ಸಿರ್ತಾರೆ ಬೇರೆದವರು, ನಾವ ಹಿಂದುಳ್ದಾರ ಅಂತ ಅನ್ಸುತ್ತೆ ಈಗಂತೂ. ಅಮ್ಮ
ಆಕೆ ಆಕಿ ಕೈಯಾಗ ಕೊಟ್ಬೇಡ. ಹಾಂ ನೋಡ್ಲಾ, ಫಸ್ಟ್ ಪೇಜ್ದಾಗ ಏನ್ ಬರಿತಾಳ ನೋಡಾಕಿ.
ಫಸ್ಟ್ ಪೇಜ್ ಫಸ್ಟ್ ಪೇಜ್ ಆಕಿ ಆಟೋಗ್ರಫಿನೇ ಇರಲಿ.
ಹ್ಞೂ
ತಗೊಮ್ಮ ಬರಿ, ಜಲ್ದಿ ಬರಿ. ಪೆನ್ ಬೇಕಂತ ನೋಡು ಗುಂಡು.
ಪೇನ ಬೇಕಂತಾಳ ಆಕಿ. ಹಾಂ, ಅದು ಹಿಡಿ, ಸ್ವಿಸ್ ಪೆನ್ಸಿಲ್ ಹಿಡಿ.
ಹ್ಞೂ ತಗೋ ಬರಿವಾ.
ಹಾಂ ಹಾಂ ಹಿಡಿ, ಬರಿ. ಎತ್ತರ ಪಿಂಡಿ.
ಇನ್ನ ಸೀಸ್ ಹಿಡಿಯಾಕು ಬರಂಗಿಲ್ಲ ಆಕಿಗೆ ಆ್ಯಕ್ಚುಲಿ ಹಂಗೆ, ಆದ್ರೂ ಹಂಗೆ ಗೀಚ್ ಹಾಕೋದದು ಮಾಡ್ತಿರ್ತಾಳ.
ಹಾಂ ಬರಿ. ಹ್ಞೂ ಹ್ಞೂ ಬರಿ. ಹ್ಞೂ ಬರಿ.
ನಾವಿನ್ ಡೈಲಿ ಒಂದೊಂದು ಒಂದೊಂದು ಕಲಿಸ್ಬೇಕು. ನಲ್ವತ್ತು ಸ್ಕಿಲ್ ನಾನು ನೆಕ್ಸ್ಟ್ ಇಯರ್ ಅನ್ನೋಕೆ ಆಕಿಗೆಲ್ಲ ಕಲ್ಸಿರ್ತೀನಿ ಅಂತ ಅನ್ಕೋತೀನಿ. ಟೈಮ್ ಕೊಡ್ಬೇಕು ಇನ್ಮ್ಯಾಗಿಂತ್ರ ನನ್ನ ಮಗಳಿಗಂತೂ ನಾನು.
ನಿದ್ದೆ ಬರ್ಲಾಗ್ತಿದೆ ಆಕಿಗೆ.
ಹಾಂ, ಮತ್ತು ನಿಂಗೆ ಅದಕ್ಕೆ ಬಾಪ ಅಂತಂದ್ರೆ ಅಲ್ಲಿ ಗೇಮ್ ಆಡ್ಕೋತ ಕೂತಿ ನೀನು.
ಗೇಮ್ ಎಲ್ಲ ಆಡ್ಕೋತ ಕೂತೀನಿ, ಊಟ ಮಾಡಕತ್ತೀನಿ.
ಪಬ್ಜಿ ಆಡಾಕತ್ತಿದ್ದಿ?
ಪಬ್ಜಿ ಏನ ಯಾವಾಗ ಬಿಟ್ಟಿನಿ, ಪಬ್ಜಿ ಆಡೋದು ಬಂದ್ ಮಾಡೀನಿಲ್ಲ.
ಯಾವ ಗೇಮ ಆಡಾಕತ್ತಿದ್ದಪ್ಪ?
ಹ್ಞೂ ಬರಸ್.
ಫಸ್ಟ್ ಬರೆಯೋಕ್ಕೂ ಮುಂಚೆ ಆಕೆ ಅದಕ್ಕೆ ಶಂಭೋ ಮಾಡಲಿ. ಶಂಭೋ ಮಾಡಮ್ಮ ಒಂದ್ಸಲ. ಉಮ್ಮ ಕೊಡೋದಲ್ಲ ಶಂಭು. ಕನ್ನಡದಾಗ ಶುರು ಮಾಡ್ತೀನಿ ನಾನು ಫಸ್ಟ್. ಇರಮ್ಮ,
ಆಕಿ ಕೈಯಾಗ ಕೊಟ್ಟು ಬಿಡ್ಲ, ಆಕಿ ಬರಿತಾಳ.
ಇದೊಂದ ಒಂದ್ ಬರ್ಸ್ತೀನಿ.
ನಿನಗೆ ತಂದೈತೆ ಇದು?
ಅಯ್ಯೋ ಇರ್ಲ, ಇದೊಂದ ಬರ್ಸ್ತೀನಿ.
ಆಕಿಗೆ ಅಂದ್ರೆ ಆಟ ಆಡೋದೈತಿ.
ಹ್ಮ್ ಬರೀವಾ, ನೀ ಬರಿ.
ಹ್ಞೂ, ಕೊಟ್ಬಿಡ. ಹ್ಞೂ, ಬರಿ ಬರಿ. ಹಾಕಿದ್ ನೋಡ. ಹಾಂ, ಮತ್ತೆ ಹಂಗೆ ಇರ್ತೈತೆ ಅದು. ಹಾಂ, ಬರಿ ಬರಿ, ಅಭ್ಯಾಸ ಮಾಡ. ಹ್ಞೂ, ಮಾಡ.
ಇಲ್ಲಿ ಹಿಡ್ಕೊಂಡ್ರ ಅಕ್ಷರ ಆತ್ ನಿನ್ ದುಂಡ್ ಇದ್ದಂಗ.
ಹಾಂ, ಮತ್ತೆ ಅದಕ್ಕೆ ಅರೆ ಫಸ್ಟ್ ಟೈಮ್ ಐತಿಲ್ಲ ಆಗೋದು.
ಇಲ್ಲಿ ಹಿಡಿದ್ರನ ದುಂಡ್ ಆಗಂಗಿಲ್ಲ ಅಕ್ಷರ.
ಮತ್ತೆ ಆಯ್ತು, ಮುಗೀತು. ರೇಸರ್ ತಗೋದು, ಮತ್ತೆ ಚಾಲು ಮಾಡೋದು. ಹ್ಞೂ, ತಗೋ ರೇಸರ್ ತಗೋ ಮತ್ತೀಗ.
ಸೊ ಇಷ್ಟ ಆತ ನೋಡ್ರಿ. ನನ್ನ ಮಗಳ ಇಷ್ಟ ಬರ್ಸಳು. ನಾನು ಒಮ್ಮೆ ಅಂತ ಬರ್ಸ್ಬೇಕ ಅಂತ ಅನ್ಕೊಂಡು ಆಕೇನ ಬರೆಯೋ ಸ್ಟೇಜ್ ಒಳಗೆ ಇಲ್ಲಿವಾಗ ನೋಡ್ಗ ರೇಜರ್ ತಗೊಂಡ ಚಾಲೂ ಮಾಡಿದಳ. ಇನ್ನ ಇದ ಕೆಲಸಕ್ಕಿದ್ದೀನಿ ಡೈಲಿ ನಾನು. ಇನ್ ಮ್ಯಾಗಿಂತ್ರ ಒಂದು ದಗದಾಗ ಆಗೋದಿಲ್ಲ, ದಗದಾಗ ಆಗೋದಿಲ್ಲ ಅಂತಂದ್ರು ಎಲ್ಲ ಫೋನ್ ನೋಡ್ತೀವಿ, ಎಲ್ಲ ಮಾಡ್ತೀವಿ. ಅವ್ರಿಗೆ ಟೈಮ್ ಕೊಡಾಕ ಹಿಂಗ ಇದು ಮಾಡ್ತಿರ್ತೀವಿ ನಾವು. ಹಂಗಂತ ಇನ್ ಮ್ಯಾಗಿಂತ್ರ ಫೋನಿನ ಸ್ವಲ್ಪ ಎಲ್ಲಾರು ಕಮ್ಮಿ ಮಾಡ್ಬೇಕು. ತಂದೆ ತಾಯಿಗಳು ಆಧಾರ ಲಕ್ಷಣ ಅಂತಂದ್ರೆ ಫೋನ್ ಸ್ವಲ್ಪ ಕಮ್ಮಿ ಮಾಡಿ ಅವ್ರಿಗೆ ಟೈಮ್ ಕೊಡ್ಬೇಕು. ಹಂಗಾಗಿ ಇನ್ ಮ್ಯಾಗಿಂತ್ರ ನನ್ನ ಮಗಳಿಗೆ ಟೈಮ್ ಜಾಸ್ತಿನ ಕೊಡ್ತೀನಿ ನಾನು. ಡೈಲಿ ಹಾಫ್ ಆ್ಯನ್ ಅವರ್ ಆದರೂ ಇಲ್ಲ ಒನ್ ಅವರ್ ಆದರೂ ಆಕೆ ಜೊತೆಗೆ ಹಿಂಗೆ ಅಭ್ಯಾಸ ಮಾಡಿಸೋದ್ರಾಗ ಕುಂದಿರ್ಬೇಕಂತ ಅನ್ಕೊಂಡಿನಿ ನಾನು. ಮತ್ತು ಹೇಳ್ಬೇಕಂತಂದ್ರೆ ಆಕೆಗೆ ಆ್ಯಕ್ಚುಲಿ ಮಕ್ಕಳಿಗೆ ಹೇಳ್ಬೇಕಂತಂದ್ರೆ ಈ ಥರ ಬರ್ಸಕ್ಕೆ ಟ್ರೈ ಮಾಡ್ಬೇಕು ನೋಡ್ರಿ. ರಬ್ಬಲ್ ಹಾಕಿ ಬರ್ಸ್ತಾರ, ಅದ ಬೆಟ್ರ್. ರಬ್ಬಲ್ ಹಾಕಿಸ್ತೀನಿ ತಡ್ರಿ ಆಕೆಗೆ. ಸೀಸ ಕೈಯಾಗಿಂತ್ರ ಹೋಗ್ಬಾರ್ದು, ಹಂಗೆ ಮಾಡ್ತೀನಿ.
ಹಗ್ಗ ತಗೊಂಡ್ ಬರ್ಲೇನ?
ಅಯ್ಯೇ ಹುಚ್ಚ.
ಮತ್ತೆ ಏನ್ ಮಾಡಕ್ತಿ ಅದ?
ಹ್ಞೂ ಕುಂತ್ ನೋಡ್ರಿ, ಇದು ಬೆಟ್ರ್ ನೋಡ್ರಿ. ಹಿಂಗಾದ್ರ ಅವ್ರಿಗೆ ಬಿಚ್ಚುದು ಇಲ್ಲ, ಏನೂ ಇಲ್ಲ.
ಹ್ಞೂ, ಆತು.
ಇನ್ನ ಹಿಡ್ಕೊಳಕ ಬರುದಿಲ್ಲ ಆಕೆಗೆ.
ಇರ್ಲಿ ಬಿಡಿ, ನಡಿತೈತೆ. ಅದ್ರಾಗ ಏನು ಬರಿತಾಳ ಆಕಿ.
ಹ್ಮ್
ಸೆಕೆಂಡ್ ವಿಡಿಯೋದಾಗ ಎಲ್ಲ ಬುಕ್ಕ ತುಂಬಿರ್ತೈತಿ ನೋಡ್ನಿ.
ಸೆಕೆಂಡ್ ವಿಡಿಯೋದಾಗ ಕರಗು ಆಕಿ ಬುಕ್ಸ್ ತುಂಬಿಸ್ತಾಳ, ಏನ್ ಮಾಡ್ತಾಳ ಗೊತ್ತಿಲ್ಲ. ತುಂಬಿಸ್ಲ ಅಂತ ಕೇಳ್ಕೊತೀನಿ. ಆಯ್ತು, ರಾಮಾಯಣ.
ಆಯ್ತು, ಮುಗೀತು. ಹ್ಞೂ,
ಸೊ ಹಂಗಾಗಿ ಪೂಜೆ ಮಾಡ್ಬೇಕಿತ್ತು, ಅದನ್ನೆಲ್ಲ ಏನು ಮಾಡೋಕ್ಕಾಗಿಲ್ಲ. ಸೊ ಹಂಗ ಸುಮ್ಮ ಚಾಲೂ ಮಾಡಿಬಿಟ್ಟಿವಿ. ಇನ್ನೊಂದು ಎಲ್ಲಾರ್ಗಿ ಕನ್ಫ್ಯೂಸ್ ಇದ್ದೇ ಇರ್ತೈತಿ ನನ್ನ ಮಗಳ ಹೆಸರು ಏನಂತೇಳಿ. ಸೊ ಇವತ್ತ ಅವ್ರ ಅಕ್ಕಿ ಮಮ್ಮಿ ಪಪ್ಪ ಆಗಿ ನಾವು ಇವತ್ತ ಒಂದು ಆಟೋಗ್ರಾಫ್ ಸಕ್ರ ಆಕಿಗೋಸ್ಕರ ಹಾಕ್ತೀವಿ ಇದ್ರೊಳಗ. ಮತ್ತಂಗ ನನ್ನ ಮಗಳ ಹೆಸರು ಏನು ಅನ್ನೋದನ್ನ ಬರಿತೀವಿ ನೋಡ್ರಿ ಇಲ್ಲಿ. ಇದು ಅಕ್ಕಿ ಬುಕ್ಸ್ ಅಲ್ಲ, ಅದಕ್ಕೋಸ್ಕರ ಇವತ್ತು ಆಕಿ ಹೆಸರು ಹಾಕ್ತೀವಿ. ಖುಷಿ ಇವತ್ತಿಂದ ಒಂಥರ ಮೂಮೆಂಟ್ ನಮಗಿದ. ಅವ್ರ ಪಪ್ಪನ ಹಾಕ್ತಾನ ನೋಡ್ರಿ, ನನ್ಕಿಂತ ಅಕ್ಷರ ಅವನು ಅದು ಆಗ್ತಾವ.
ನೆಕ್ಸ್ಟ್ ವಿಡಿಯೋ. ಹಾಂ, ದಮ್ ಬಡಿತಾಳ ಆಕಿ.
ಆಕಿ ಬುಕ್ಸ್ ಬೇಕಾಗೈತೆ ಆಕಿಗೆ, ಅದಕ್ಕೆ ಬಡಿಯಾಕತ್ತಾಳ ನೋಡ್ರಿ.
ಮತ್ತು ಮತ್ತು ಕರೆಕ್ಟ್ ಆಟೋಗ್ರಾಫ್ ನಂದು ಆಗಲಿ.
ಹೆಸರು ಹಾಕಿದ. ಈಗ ಒಂದು ಆಟೋಗ್ರಾಫ್ ಮಾಡು ಆಕಿಗೆ.
ಇಲ್ಲಿ ಸಬ್ಜೆಕ್ಟ್ ಐತಿ, ಇಲ್ಲಿ ಬರೆದು ಬಿಡ್ತೀನಿ, ಸೈನ್ ಮಾಡಿಬಿಡ್ತೀನಿ.
ಬೇಡ, ಇಲ್ಲ ಹಾಕು, ನಾನು ಇಲ್ಲಿ ಮಾಡ್ತೀನಿ.
ಡೇಟ್ ಆಫ್ ಡೇಟ್ ಇವತ್ತದ್ದು ಬರೆದು ಬಿಡ್ತೀನಿ ಇಲ್ಲಿ. ಇವತ್ತು ಡೇಟ್ ಐತಿ ಏಯ್ಟೀನ್ ಟೂ ತೌಸಂಡ್ ಏ ಟೂ ತೌಸಂಡ್ ಟ್ವೆಂಟಿ ಫೈವ್. ಅರೆ ನಿಂದ ಐತ್ಲ ಅದಮ್ಲ, ನಿನ್ಗ ಕೊಡೋದೈತಿ ಈಗ. ಹಾಂ ಹಿಡಿ, ಆಟೋಗ್ರಾಫರ್ ನಂದು ಇಲ್ಲಿ ಮಾಡಿಬಿಡ್ತೀನಿ.
ಇಲ್ಲಿ ಮಾಡು, ಇಲ್ಲಿ
ಎಲ್ಲಿ? ಹ್ಞೂ, ಸಬ್ಜೆಕ್ಟ್ ಒಂದು ಪೈಲ ನಂದ ನಂದ ಮಾಡ್ತೀನಿ ಇಲ್ಲಿ, ಇಲ್ಲೇ ಮಾಡ್ತೀನಿ, ಇಲ್ಲೇ ಮಾಡಿಬಿಡ್ತೀನಿ ನೋಡಿ, ಇಲ್ಲೇ ನೋಡಿ ನನ್ನ ಹೆಸರು ಬರ್ತೀನಿ, ಮತ್ತೆ ಮಾಡಿಬಿಡ್ತೀನಿ ಇಲ್ಲೇ.
ಅಷ್ಟ
ಓ ಹಾಂ ನೋಡಿ, ಆತು, ಅಷ್ಟ ಸಿಂಪಲ್ ಮಾಡಿಕೊಟ್ಟಿನಿ. ಹಾಂ ಹೇಳಿ, ನಿನಗ ನಿನಗ ನಿನಗೆ ತರ್ಯಾಕ ಸುಧಾ ಬರುದಿಲ್ಲ ಅದ ಕರೆ ಅಂದ್ರೆ. ಹ್ಞೂ ಇಲ್ಲಿ ಬರಿ ಈಗ, ಬರಿ.
ಇರ್ಲಿ ಬಿಡು, ನಾನು ನೆಕ್ಸ್ಟ್ ಟೈಮ್ ಬರೀತೀನಂತ.
ಹಾಂ ಬರಿ ಬರಿ.
ಆಕಿದ್ದೆಲ್ಲ ಬುಕ್ಸ್ ಪ್ಯಾಕ್ ಮಾಡಿ ಇಟ್ಬಿಡು ಬ್ಯಾಗ್ನಾಗ ಹಾಕಿ.
ಹಾಂ ಅರೆ ಇಡಿ ಇಡಿ, ಹಿಂಗೆ ಬರಿದ ಬೂ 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 ಬಚ್ಚಿಗೆ ಬೂ. ಅರೆ ಪೇನ್ಲೆ ಬರೆದಕ್ಕಾಗಿದೆ, ಬಿಡಿ ಪೇನ್ಲೆ ಬರಿ. ಆಯ್ತು, ನಿಂದು ಆಗಲಿ, ನಿಂದು ಇಡಿ ಇಡಿ. ಹಾಂ ಆಗ್ಯಾ ಇದು
ಎರಡು ಬೇಕು ಆಕಿಗೆ. ಆಕಿ ಯಾವ್ದು ಇರ್ಲಿ ಬರಿತಾ ಅದ ಇಷ್ಟ ಆಕಿಗೆ.
ಇಡಿ. ಪೇನ್ ಕೊಡ್ತೇನೆ ನಂದ ಈಗ ತೆಗೆದು ಕೊಡ್ತೀನಿ.
ಬ್ಯಾಗ್ನಾಗ ಹಾಕಿ ಪ್ಯಾಕ್ ಮಾಡು,
ನಿನ್ನ ಎಲ್ಲ ಇಡ್ತೀನಿ ನೋಡಿ ಇಲ್ಲಿ ಬ್ಯಾಗ್ದಾಗ. ಯಾವಾಗ ಮಾಡ್ತೀನಿ ಮಾಡ ಅಭ್ಯಾಸ. ಹ್ಞೂ ಇದು ಬುಕ್ ಹಿಂದಿಡ್ತೀನಿ, ಮತ್ತು ಬರೆದು ಬರೆದು ಎಲ್ಲ ಮುಂದಿಡ್ತೀನಿ ನೋಡಿ. ಹ್ಞೂ ಹ್ಞೂ ಅಲ್ಲಿ ಹೋಗಿ ಸರಿ
ಬ್ಯಾಗ್ ಹಾಕ್ಬಿಡಕಿ.
ಬಾ.
ರೈಟ್, ಹೋಗ್.
ಸ್ಕೂಲ್ಗೆ ಹೋಕ್ಕಿ?
ಹ್ಞೂ, ಟಾಟಾ ಮಾಡಿ. ಹ್ಞೂ.
ಟಾಟಾ, ಹೋಗಿ ಬಾ ಹಂಗಾರ. ಹಾಂ ಜಾನು, ಸ್ಕೂಲಿಗೆ ಹೋಗಕ್ಕೆ ಮುಂಚೆ ಒಂದು ಉಮ್ಮ ಕೊಟ್ಟೋಗು. ಉಮ್ಮ ಕೊಡಂದ. ಸೊ ಇಷ್ಟೊತ್ತನ ಯಾರೆಲ್ಲ ವಾಚ್ ಮಾಡಿರಿ ನೋಡ್ರಿ, thank you so much friends. ಹಂಗೆ ಹೇಳ್ಬೇಕಂತಂದ್ರೆ ಇವತ್ತಿನ ಡೇ ಸೂಪರ್ ಆಗಿತ್ತು ನಮ್ದು. ಸೊ ಜಗಳ, ತರಲೆ, ತಮಾಷೆ ಎಲ್ಲ ಇತ್ತು ವಿಡಿಯೋ ವಿಡಿಯೋ ಮಾಡುವಾಗ. ಮತ್ತು ಹಂಗೆ ಹೇಳ್ಬೇಕಂತಂದ್ರೆ ಇನ್ನೂ ಸ್ವಲ್ಪ ಲೈನ್ಸ್ ಎಲ್ಲ ಖಾಲಿ ಅದಾವ ಆಟೋಗ್ರಾಫ್ ಹಾಕಕ್ಕೆ. ಸೊ ಯಾರೆಲ್ಲ ನಾವು ವಿಡಿಯೋ ನೋಡ್ರಿ ನೋಡ್ರಿ, ನಿಮ್ಮದು ಒಂದು ಆಟೋಗ್ರಾಫ್ ಬೇಕು ನಮಗೆ. ಸೊ ಹಂಗಾಗಿ ನೀವು ನನ್ನ ಮಗಳಿಗೆ ವಿಶ್ ಮಾಡಿರಿ ಹಂಗೆ ಆಲ್ the best ಅಂತೇಳಿ. ಮತ್ತು ಹೆಂಗೆ ಹೇಳ್ಬೇಕಂತಂದ್ರೆ ಒಂದು ಆಟೋಗ್ರಾಫಿ ನಿಮ್ಮದೇ ಆಗಿರೋ ಓನ್ ಆಟೋಗ್ರಾಫಿನ ನೀವು ಸೆಂಡ್ ಮಾಡಿರಿ ನಮಗೆ. ನಾವು ನಮ್ಮ ಪುಸ್ತಕದೊಳಗೆ, ನನ್ನ ಮಗಳ ಪುಸ್ತಕದೊಳಗೆ ನಾನು ಅದನ್ನು ಬರೆದಿಡ್ತೀನಿ. Thank you so much friends, thank you, bye bye.